ರೈತ ಬಾಂಧವರೇ ನೋಡಿ, ಇದು ಭಾಳ ಬಿಸಿಲಿನ ಶಾಖಕ್ಕೆ ಭಾಳಷ್ಟು ಏನಂದರೆ ಒಡೆದು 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 ಎಲ್ಲ ಈಗ ಎಲೆ ಹಸಿಯಾಗೇ ಐತಿ ಇದು. ಆದರೆ ಇಲ್ಲೆಲ್ಲ ಒಣಗಿ ಬಿರಿ ಬಿಟ್ಬಿಟ್ಟದೆ. ಅಂದರೆ ಇದ್ರಾಗೆಲ್ಲ ಹೋಗೇ ಬಿಟ್ಟದೆ. ಇದ್ರ ಸತ್ವನ ಜೀವ ಅಂಶಗಳೇ ಇಲ್ಲ, ಜೀವಾಣುಗಳೇ ಅದ್ರಾಗಿಲ್ಲ. ಕ್ಸೈಲಮ್ ಫ್ಲೋಯಮ್ಮು ಸೆಲ್ಸ್ ಎಲ್ಲ ಸತ್ತೇ ಹೋಗಿದಾವೆ. ಅದಕ್ಕೆ ಅದು ಬೇಗ ಹೋಗೈತೆ. ಅಂದರೆ ಎಲೆನೇ ಅಕ್ಷಯ ಪಾತ್ರೆ ಇದ್ದಂಗೆ, ಎಲೆನೇ ಸರಿ ಇಲ್ಲ, ಎಲೆಗಳ ಸಂಖ್ಯೆನೇ ಕಡಿಮೆ ಇತ್ತಂದರೆ ಗಿಡದ ಬೆಳವಣಿಗೆ ಮೇಲೆ ಭಾಳಷ್ಟು ಹೊಡೆತ ಬೀರ್ತದೆ. ನೋಡಿ, ಇಲ್ಲಿರೋ ಕಾಣೋದೆಲ್ಲ ಎಷ್ಟು ಡ್ಯಾಮೇಜ್ ಆಗೈತೆ ಕಾಣ್ತದೆ. ಅದಕ್ಕೆ ಸುಣ್ಣ ಹೊಡಿಬೇಕು. ಹೊಡಿಲಿಲ್ಲ ಅಂತ ಅಂದರೆ ಇದಕ್ಕೂ ತೀವ್ರತೆ ಇನ್ನೂ ಜಾಸ್ತಿ ಆಗ್ತದೆ. ಆಮೇಲೆ ಗಿಡಗಳ ಬೆಳವಣಿಗೆ ಮೇಲೆ ತುಂಬ ಪರಿಣಾಮ ಬೀರ್ತದೆ. ಆತ್ಮೀಯ ರೈತ ಬಾಂಧವರೇ, ನಾನು ಇವತ್ತು ಕೂಡ ಎಲ್ಲಿ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅದು ಕೊಂಡಜ್ಜಿಯಲ್ಲಿದ್ದೀನಿ. ಇದು ಅವ್ರ ಸಂತೋಷ್ ಅವ್ರದ್ದು ಎರಡನೇ ಫೀಲ್ಡು. ಇದಕ್ಕೆ ಔಷಧಿ ತಗೊಂಡು ಒಂದು ಸತಿ ಸಿಂಪಡಣೆ ಮಾಡಿದ್ರು. ಅದೇ ಇದು ರಿಸಲ್ಟ್ ನೋಡಿ ಚೆನ್ನಾಗಿ ಬಂದಮೇಲೆ ಆ ಹಳೆ ತೋಟಕ್ಕೆ ನೀವು ಬರಲೇಬೇಕು, ನೋಡಲೇಬೇಕು ಅನ್ನೋದಕ್ಕೆ ನಾನು ಬಂದು ಹಳೆದ್ದು ವೀಡಿಯೋದು ಆ ಕ್ಲಿಪ್ಪಲ್ಲಿ ಹಾಕಿದ್ದೀನಿ ನೋಡಿ, ಹಳೆ ವೀಡಿಯೋ. ಈ ಹೊಸ ತೋಟದ ಅಷ್ಟೇ ಮಾತಾಡ್ತಾ ಹೋಗೋಣ. ನೋಡಿ ರೈತ ಬಾಂಧವರೇ, ಆಲ್ಮೋಸ್ಟ್ ಆಲ್ ಹ್ಯಾಡ್ಗಳಂದರೆ 1, ಇದು 2, 3, 4, 5, 6, 7ನೇ ದಿನ ಸುಳಿಯಲ್ಲೈತೆ. ಚೆನ್ನಾಗಿದ್ದರೆ 8 ಹ್ಯಾಡ್ಗಳು ಬರ್ತವೆ. ನನಗೆ ಅನ್ಸಿದ್ದು, ನನಗೆ ಗೊತ್ತಿರಾಗ 8 ಬರ್ತದೆ. ನೀವು ಇದು ಸೈಜು ಆರೋಗ್ಯ ಎಲ್ಲವೂ ಚೆನ್ನಾಗಿ ಇಟ್ಕೊಳ್ಬೇಕು ನೀವು. ನೋಡಿ, ಇದರಲ್ಲಿ ಸುಣ್ಣ ಯಾಕೆ ಹೊಡಿಬೇಕು ಅಂತ ಅಂದರೆ, ನೀವು ಸುಣ್ಣ ಹೊಡಿತಿರಲ್ಲ, ಇದು ಒಂದನೇ ಹ್ಯಾಡ ಬಿದ್ದೋಗ್ಬಿಡ್ತದೆ, ಇದು ಎರಡನೇದು ಇಲ್ಲಿ ಮಟ್ಟ ಹೊಡಿಬೇಕು, ಇದು ಇಲ್ಲಿವರೆಗೂ, ಈ ಕುತ್ತಿಗೆವರೆಗೂ. 3 ಗಂಟೆ ಮೇಲೆ ಬಿಸಿಲು ಮಾಡ್ತೈತೆ, ಹಿಂಗೆ ಓರೆಯಾಗಿ ಬೀಳ್ತತ್ತಲ್ಲ ಈ ಕಡೆಯಿಂದ, ಇದು ಚುರುಕಿರ್ತತೆ. ಇದು ಚುರುಕಿರೋದ್ರಿಂದನೇ ಇದೆಲ್ಲ ಕಂದು ಕಲರ್ ಆಗ್ಬಿಡ್ತೈತೆ. ಇದೆಲ್ಲ ನೋಡಿ, ಬ್ರೌನ್ ಕಲರ್ ಕಂದು ಆಗ್ಬಿಡ್ತೈತೆ ಇದೆಲ್ಲ. ಅದಕ್ಕೆ ಸುಣ್ಣ ಹೊಡೆದ್ರೆ ಏನಾಗ್ತದೆ, ಆ ಸುಣ್ಣ, ಆ ಬಿಸಿಲು ಸುಣ್ಣ ವೈಟ್ ಇರ್ತತಲ್ಲ, ಆ ಬಿಸಿಲು ಇದು ಬಿದ್ದದ್ದು ಎಳ್ಕೊಳ್ಳಲ್ಲ, ಅದನ್ನ ಬಿಡ್ತತ್, ಹೊರಗಡೆ ಬಿಡ್ತತ. ವೈಟ್ ಬಾಡಿ ಏನು ಮಾಡ್ತತೆ, ಬಿಳಿಯೋದು ಎಳ್ಕೊಳ್ಳಲ್ಲ, ಅದನ್ನು ಬಿಡ್ತತೆ. ನೀವು ಬಿಳಿ ಬಟ್ಟೆ ಹಾಕಿ ಹೋದ್ರೆ ನಿಮಗೆ ಅಷ್ಟು ಬಿಸಿಲು ತಾಕಲ್ಲ. ಕಪ್ಪು ಬಟ್ಟೆ ಹಾಕೋಬಿಟ್ರೆ ಬಿಸಿಲಲ್ಲಿ ನೀವು ಅರ್ಧ ಗಂಟೆ ನಿಲ್ಲಕ್ಕಾಗಲ್ಲ ನಿಮಗೆ, ಹಂಗೆ ಎಳ್ಕೊಳ್ತದೆ. ಇವು ಕೂಡ ಎಳ್ಕೊಂತ ಹೋಗ್ತದೆ. ಇದೆಲ್ಲ ಪ್ರಕೃತಿಯಲ್ಲಿ 7 ಕಲರ್ ಇರ್ತವೆ. ಅದು ಇನ್ ಡೆಪ್ತ್ ಆಫ್ ಫಿಸಿಕ್ಸಿಗೆ ಹೋಗಲ್ಲ ನಾನು, ಇಷ್ಟು ಸಾಕು ನಿಮಗೆ. ಆ ಬಾಡಿ ವೈಟ್ ಏನು ಮಾಡ್ತದೆ, ರಿಫ್ಲೆಕ್ಟ್ ಮಾಡ್ತದೆ, ಅಷ್ಟು ಸಾಕು. ಅವಾಗ ಇದನ್ನ ನೀವು ಸುಣ್ಣ ಹೊಡೆದ್ರೆ ಸರಿ ಆಗ್ತದೆ. ಸುಣ್ಣ ಯಾವ ತಗೊಳ್ಬೇಕು? ಕಲ್ಲು ಸುಣ್ಣ ತಗೊಳಪ್ಪ, ತುಂಬ ವಿಡಿಯೋದಾಗ ಹೇಳಿದ್ದೀನಿ. ಕಲ್ಲು ಸುಳ್ಳನ್ನು ಕಲ್ಲಿನಿಂದ ಮಾಡಿರ್ತಕ್ಕಂಥ ನಾವೇನು ತಿಂತೀವಲ್ಲ ಆ ಸುಣ್ಣನೇ ಒರ್ಜಿನಲ್. ಅದು ತಿನ್ನೋದಕ್ಕೆ ಬಳಸ್ತೀವಿ ಅಂದರೆ ಒರ್ಜಿನಲ್ ಅದು. ನೀವು ಕಡಿಮೆ ರೇಟ್ ಸಿಗ್ತದಂತ ಮಾಡಿದರೆ ಅದು ಬೂದಿನ ಮತ್ತು ಬೇರೆದು ಏನಾದರೂ ಒಂದು ಮಿಶ್ರಣ ಮಾಡಿರ್ತಾರೆ. 100% ಇರಲ್ಲ ಅದು, ಒಂದು 25-40% ಇರ್ತದೆ ನಿಮಗೆ. ಅದಕ್ಕೆ ಕಲ್ಲು ಸುಣ್ಣ ತಗೊಳ್ಳಿ. 1 kg ಸುಣ್ಣಕ್ಕೆ ನೀವು ಮೊಬೈಲ್ ಮ್ಯೂಟ್ ಮಾಡಿ. 1 kg ಸುಣ್ಣಕ್ಕೆ ಈ ಕಡೆ ಇಡಿರಿ. 1 kg ಸುಣ್ಣಕ್ಕೆ ನೀವು 2 ಲೀಟ್ರ್ ನೀರು ಹಾಕ್ಕೊಳ್ಳಿ. ಮತ್ತು ಮೈದಾ ಬೆಲ್ಲವನ್ನು ನೀವು ಯಾವ ಕಾಂಪೋಸಿಷನ್ ಆದ್ರೂ ಹಾಕಬಹುದು. ಒಂದು ಅಂದರೆ ನಾನು ಹೇಳಿದೆ, ಒಂದು 20 ಕೆಜಿ ಸುಣ್ಣಕ್ಕೆ ಒಂದು 40 ಲೀಟ್ರ್ ನೀರು ಹಾಕ್ಕೊಂಡು ಒಂದು ಅರ್ಧ ಅರ್ಧ ಕೆಜಿ ಬೆಲ್ಲ, ಅರ್ಧ ಕೆಜಿ ಮೈದಾ ಹಿಟ್ಟು ಹಾಕ್ಯಂದ್ರೆ ಸಾಕು. ಬೆಲ್ಲ ನೀವು ಜಾಸ್ತಿ ಹಾಕ್ಕೊಂಡು ನಾಲಿಗೆ ಹಾಕೊಂಡು ನೋಡಿದರೆ ಬೆಲ್ಲದ ಅಂಶ ಜಾಸ್ತಿ ಇರಬಾರ್ದು. ಬೆಲ್ಲದ ಅಂಶ ಅದರಲ್ಲಿ ಏನಾದ್ರು ಜಾಸ್ತಿ ಇತ್ತಂದರೆ ಇರುವೆಗಳು ಜಾಸ್ತಿ ಆಗ್ತವೆ. ಇರುವೆಗಳು ಮತ್ತೆ ಇದೆಲ್ಲ ರೋಗ ಪ್ರಸರಣ ಮಾಡಿ ಹಾಳು ಮಾಡ್ಬಿಡ್ತಾವೆ. ಅದಕ್ಕೆ ಏನು ಮಾಡ್ಬೇಕು, ರುಚಿಗೆ ಅದ್ರ ತಕ್ಕಂತೆ ಕರೆಕ್ಟ್ ಹಾಕೊಳ್ರಿ. ಬೇಕಾದ್ರೆ ಯಾವ್ದಾರ ಆರ್ಡಿನರಿ ಗಮ್ ಹಾಕ್ಕೊಳ್ಳಿ, ಅದ್ರ ಜೊತೆಗೆ ಫೆವಿಕ್ವಿಕ್ ಗಮ್ ಥರ ಕಾಂಬಿನೇಷನ್ ಆಗ್ತೈತಿ. ಇದು ಹೊಡೆದ್ರೆ ಹಿಡಿದ್ರೆ ಹೊಡೆದ್ರೆ ಇದು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದು ಕರೆಕ್ಟಾಗಿ ಪ್ರೊಫೆಷನಾಲಿಟಿ ನಾನು ಹೇಳಿರೋದು. ನೀವು ಇದನ್ನು ಬಿಟ್ಟು ಏನಾದರೂ ಸುಮ್ಮನೆ ಯಾರ ಬಣ್ಣ ಹೊಡಿತಾರೆ, ನಾನು ಹೊಡಿತೇನೆ ಸುಣ್ಣ ಅನ್ಕೊಂಡು ಹೋದರೆ, 1 ಕೆಜಿ ಸುಣ್ಣಕ್ಕೆ 3 ಲೀಟ್ರ್ ನೀರು ಹಾಕ್ಯಂದ್ರೆ ನೀರು ಥರ ಆಗ್ತತೆ. ಸರಿಯಾಗಿ ಗಮ್ ಹಾಕ್ಲ ಅಂದ್ರೆ ಅದು ಕೊಚ್ಕೊಳ್ಳಲ್ಲ. ಜೆಟ್ ನೀರು ಹೊಡಿತೀರಿ, ಎಲ್ಲ ಕಳ್ಸ್ಕೊಂಡ್ ಬಿದ್ದೋಗ್ತದೆ. ನಾನೇನು ಈ ಪ್ರಮಾಣ ಹೇಳಿದ್ನಲ್ಲ, ಅದೇ ಪ್ರಮಾಣದಲ್ಲಿ ಮಾಡಿ ಇದೆಲ್ಲ ಸರಿ ಹೋಗ್ತದೆ. ನೋಡಿ, ಇಲ್ಲಿ ಇರುವೆಗಳು ಇಲ್ಲಿ ಓಡಾಡ್ತದೆ ನೋಡಿ, ನಿಮ್ಗೆ ಕಾಣುತ್ತಿಲ್ಲ. ಹತ್ರ ಬಂದು ಹಿಡೀರಿ ಸಂತೋಷ್. ನೋಡಿ, ಇಲ್ಲೆಲ್ಲ ಇದೆಲ್ಲ ವೈಟ್ ವೈಟ್ ಆಗೈತೆ ನೋಡಿ. ಇದೆಲ್ಲ ಯಾವುದು ರಸ ಹೀರೋ ಕೀಟಗಳಾಗಿರ್ಬೋದು, ವೈಟ್ ಜಿಟ್ಟೆ, ಇದು ಬಲೆ ಕಟ್ಕೊಳ್ಳೋದೆಲ್ಲ ಇರುವೆನೇ ಇದು. ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿರೋದು ಇದು ಟ್ರಿಪ್ಸು ಮೈಟ್ಸ್ ಅಂತ ಕರಿತೀವಲ್ಲ, ಅದೇ ರೀತಿ ಇರ್ತಕ್ಕಂಥ. ಇದು ಮಾತ್ರ ಇದ್ರಲ್ಲಿ ಕಾಣ್ತಿರೋದು ನೋಡಿ, ಇದು ಇರುವೆ ಮೊಟ್ಟೆನೇ ಇದು ಕಾಣುತ್ತವ, ಇರುವೆನೇ ಇದು, ಇರುವೆ ಗೂಡು ಕಟ್ಟಿರೋದು ಇದು. ಸೊ ಹಿಂಗೆ ಇರುವೆಗಳು ಭಾಳ ಡೇಂಜರ್ ಇದು. ಸುಣ್ಣ ಜಾಸ್ತಿ ಅದೇನು ಹಾಕಿ ಹೊಡೆದು ಹಂಗೆ ಆಗ್ತದೆ. ಮತ್ತು ಇದರಲ್ಲಿ ಎಲ್ಲ ಹಳದಿ ಕಲರ್ ಕಾಣುತ್ತಲ್ಲ, ಇದೆಲ್ಲ ಫಂಗಲ್ ಡಿಸೀಸ್, ಇದೆಲ್ಲ ರೋಗ ಇದು. ಭಾಳಷ್ಟು ಜನಗಳು ಹೇಳ್ತಾ ಇದ್ದೀನಿ, ಇಲ್ಲಿ ಹೇಳ್ತೀನಿ ನೋಡಿ. ಹಿಂಗೆ ಹಿಡ್ಕಂದ್ರೆ ಈ ತುದಿಗಿರಿ ಸುಡ್ತಾ ಇತ್ತಂದರೆ ಇದು ಪೊಟ್ಯಾಶ್ ಕೊರತೆ ಈ ಗಿಡಕ್ಕಾಗೈತಿ ಅಂತ. ತುದಿಗಿರಿ ಎಲ್ಲ ಕಾಣ್ತೈತೆ ನೋಡ್ರಿ, ಇದ್ರ ಚೆನ್ನಾಗಿ ಕಾಣ್ತದ. ಎಸ್ ನೋಡಿ, ಇಲ್ಲಿ ಹಿಂಗೆ ಹಿಡ್ಕಂದ್ರೆ ಇದು ಪೊಟ್ಯಾಶ್ ಭೂಮಿಯಲ್ಲಿ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಅರ್ಥ ಇದು. ನೋಡಿ, ಹಿಂಗೆ ಸುಡೋದು ಇದು ಎಲ್ಲ, ಇದೇನು ಕಪ್ ಕಪ್ ಐತಲ್ಲ, ಇದು ಗರಿ ಸುಡ್ತಾರೆ, ಇದು ಫಂಗಲ್, ಒಂದು ಶಿಲೀಂಧ್ರ, ಆಹಾರದ ನ್ಯೂನತೆ, ಕೀಟಗಳ ಬಾಧೆ, ಇವುಗಳಿಂದನೇ ರೋಗ ಬರೋದು. ಇವನ್ ಕರೆಕ್ಟಾಗಿ ನೀವು ಹತೋಟಿ ಮಾಡ್ಬೇಕು. ಇಲ್ಲೊಂದು ಸಮಸ್ಯಾತ್ಮಕ ಗಿಡ ಐತೆ ನೋಡ್ರಿ. ನೋಡಿ, ಇದರಲ್ಲಿ ಏನಾಗೈತೆ, ನ್ಯೂಟ್ರಿಷನ್ ಸರಿಯಾಗಿ ಸಿಗ್ತಾಯಿಲ್ಲ ಈ ಗಿಡಕ್ಕೆ, ಅದಕ್ಕೆ ಸುಳಿ ಬಿಚ್ಕೊಂಡು ಮೇಲ್ಗಡೆ ಬರೋಕ್ಕಾಗ್ತಿಲ್ಲ. ಇದೆಲ್ಲ ಸುಳಿ ತಿಗಣೆ ತಿಂದು ಎಲ್ಲ ಇದರ ಕ್ಲೋರೋಫಿಲ್ ಹೋಗ್ಬಿಟ್ಟಿದೆ, ಇದ್ರ ಪತ್ರ ಹರಿತೆ ಅಂತಲ್ಲ ಅದೆಲ್ಲ ಹೋಗ್ಬಿಟ್ಟೈತೆ ಇದೆಲ್ಲ. ಅದಕ್ಕೆ ಇದು ಸರಿಯಾಗಿ ಹೇಳ್ತಾ ಇಲ್ಲ. ಇದಕ್ಕೆ ಆಹಾರದ ಕೊರತೆಯಾಗಿ ಸರಿಯಾಗಿ ಹೇಳ್ತಾ ಇಲ್ಲ. ನೆಕ್ಸ್ಟ್ ಇಂಥ ಗಿಡಗಳು ಸುಳಿ ಕೊಳೆ ರೋಗ ಎಲ್ಲ ಕಟ್ ಮಾಡ್ಬಾರ್ದು. ಇದಕ್ಕೆ ಸಂತೋಷ್ ಇನ್ನೊಂದ್ಸರಿ ಔಷಧಿ ಹೊಡೆದ್ರೆ 100% ಇದು ಚೆನ್ನಾಗಿ ಬರ್ತದೆ. ಅದೇ ಔಷಧಿ ಹೊಡ್ರಿ, ನಾನು ಕೊಟ್ಟಿದ್ನಲ್ಲ ಅದು. ಮತ್ತೆಲ್ಲಿ ಸಮಸ್ಯೆ ಗಿಡ ಅದಾವ್ರಿ ಇಲ್ಲಿ, ಸಣ್ಣ ಸಣ್ಣ ಇದಾವಲ್ಲ ಇವ.
ಕಟ್ ಮಾಡೋಣ ಸರ್.
ಯಾವುದು ಬೇಡ, ಅದು ಯಾವುದು ಕಟ್ ಮಾಡ್ಬಿಡ್ರಿ.
ನ್ಯೂಟ್ ಮಾಡೋಣ ಅಲ್ಲಲ್ಲಿ ಇದು.
ನೋಡಿ, ಇಲ್ಲಿ ಫಂಗಲ್ ಡಿಸೀಸ್ ಎಲ್ಲ ಕಾಣ್ತತೆ ನಿಮಗೆ. ಈ ಎಲೆಯಲ್ಲಿ ಎಲ್ಲ ಕಾಣೋದೆಲ್ಲ ಶಿಲೀಂಧ್ರದಿಂದ ಬರೋದೇ ರೋಗ ಅದು. ನೋಡಿ, ಇದೆಲ್ಲ ಸುಡೋದು. ನೋಡಿ, ಇದು ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ ಆಗಿರೋ ಗಿಡ ಇದು ಅಷ್ಟೇ. ನೋಡಿ, ಇಲ್ಲೆಲ್ಲ ಇರುವೆಗಳೇ ಜಾಸ್ತಿ ಗೂಡು ಕಟ್ಕೊಂಡು ಎಲ್ಲ ಹಾಳು ಮಾಡಿದಾವೆ. ಅದೇ ಬ್ಲಾಕ್ ಫಂಗಸ್ ಆಗ್ಬಿಡ್ತತೆ, ಬರ್ತಾ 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 ಎಲ್ಲ ಕಪ್ಪಾಗ್ತದೆ.
ನೆಕ್ಸ್ಟು ಅದು ಸುಳಿ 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 ಎಳ್ಕಂದ್ರೆ ಬಂದರೆ ಸುಳಿ ಕೊಳೆ ರೋಗ ಅದು. ಸುಳಿ ಎಳ್ಕಂದ್ರೆ ಬರಲಿಲ್ಲ ಅಂದರೆ ಸುಳಿ ಕೊಳೆ ರೋಗ ಅಲ್ಲ.
ಇದೇ ಥರ
ನೋಡಿ, ಇದು ಸುಳಿ ಕೊಳೆ ರೋಗ ಅಲ್ಲ, ಎಳ್ಕಂದ್ರೆ ಹಿಂಗೆ ಬರಬಾರ್ದು. ಇದು ರೋಗ. ಇದು ಚುಕ್ಕಿ ಚುಕ್ಕಿ ಕಾಣೋದಲ್ಲ, ಇದೆಲ್ಲ ಎಲೆ ಚುಕ್ಕಿ ರೋಗನೇ ಅದು. ಅದೇ ಜಾಸ್ತಿ ಹಂಗೆ ಆಗುತ್ತೆ. ನೀವು ಸುಣ್ಣ ಹೊಡಿಬೇಕು. ನೋಡಿ ಏನಾಗ್ತದೆ ಈ ಗಿಡಗಳು ನೋಡಿ, ಇದು ತಾಮ್ರದ ಸತ್ವ ಕಡಿಮೆ ಇದ್ದರೆ ಎಲೆಗಳು ಬಿಚ್ಚುಗಳಲ್ಲ. ಇಲ್ಲಿ ಕಾಣ್ತಾ ಇರೋದು ಇದು ಹಿಂಗೆ. ಒಂದು ಸರಿಯಾಗಿ ನೀರು ಸಿಗ್ತಾ ಇಲ್ಲ, ಎರಡನೇದು ಇದಕ್ಕೆ ಬಿಸಿಲು ತಾಪ ಆಗಿ ಅದು ಒಣಗ್ತೈತೆ, ರೋಗ ಐತೆ, ಆಹಾರ ಸಿಗ್ತಾ ಇಲ್ಲ. ಎಲ್ಲ ರೀತಿಯಿಂದ ಪ್ರಾಬ್ಲಮ್ ಆದಾಗ ಏನಾಗ್ತಂದ್ರೆ ಗಿಡದ ಬೆಳವಣಿಗೆ ತುಂಬ ಕುಂಠಿತ ಆಗ್ತದೆ. ನೀವೆಲ್ಲ ನೋಡಿ, ಇದು ರೋಗನೇ, ಇದು ಗರಿ ಸುಡೋದು. ಹಾಂ, ಇದೆಲ್ಲ ಅದೇ ರೋಗನೇ. ಇದು ಸುಳಿ ಐತಾ? ಇದು ಸುಳಿ ಹೋಗ್ಬಿಟ್ಟಿದೆ ನೋಡಿ. ಇದು ಸುಳಿ ಹೋಗಿರೋದ್ರಿಂದ ಇದು ಹೊಸ್ದಾಗಿ ಬರೋದು ಕಷ್ಟ. ಇದೊಂದು ಸ್ವಲ್ಪ ಹೆರ್ ತೆಗೆದು ಇಲ್ಲಿ ಡ್ರೆಸ್ಸಿಂಗ್ ಮಾಡ್ಬೇಕು. ಇಲ್ಲಿ
ಕಟ್ ಮಾಡಿಬಿಟ್ರೆ ಬರುತ್ತೆ ಅಂತ.
ಕಟ್ ಮಾಡಿ ಸ್ವಲ್ಪ ಹೆರಿದು ಬರ್ತತೆ, ಭಾಳ ಹೋಗಿಲ್ಲ, ಸ್ವಲ್ಪ ಹೋಗೈತೆ ಎಲ್ಲ ಒಂದು ಕಡೆ. ಸೊ ಮತ್ತೇನು ನೋಡಿದೆ, ಎಲ್ಲ ಅವೇ ಡೆಫಿಷಿಯನ್ಸಿ ಅವೇ ಇರೋದೆಲ್ಲ ಇದು. ಇನ್ನೊಂದು ಸರಿ ಔಷಧಿ ಏನು ತಗೊಂಡಿರಲ್ಲ, ನೀರು ಬಿಟ್ಟು ಹೊಡೀರಿ ಸಾಕು. ಅದ್ರಾಗ ಎಲ್ಲದೇ ಐತೆ, ನಾನು ಏನು ಹೇಳಿದ್ದೀನಿ ಎಲ್ಲ ಕಾಂಬಿನೇಷನ್ ಐತದ, ಅದು ಸಿಂಪಡಣೆ ಮಾಡಿದ್ರೆ ಸಾಕು ನೀವು, ನಡೀತೈತಿ.